Garuda Express, an international courier service.
ಹುಟ್ಟಿದ ವಾರವನ್ನ ನೋಡಿದ್ರೆ ಸಾಕು, ವ್ಯಕ್ತಿಯ ಗುಣ, ವ್ಯಕ್ತಿತ್ವ ಹಾಗೂ ನಡತೆ ತಿಳಿಬಹುದು. ಅದು ಹೇಗೆ ಅಂತೀರಾ? ನೋಡೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರವಾಗಲಿ, ವಾಸ್ತುಶಾಸ್ತ್ರವಾಗಲಿ, ಇನ್ನಿತರ ಭಾರತದ ಪುರಾತನ ಶಾಸ್ತ್ರಗಳಾಗಲಿ ಅವು ಇಂದಿನವಲ್ಲ. ಹಲವಾರು ವರ್ಷಗಳಷ್ಟು ಪುರಾತನವಾದಂತಹವು ಇಂಥ ಶಾಸ್ತ್ರಗಳು. ಇವುಗಳ ಆಧಾರದ ಮೇಲೆ ಇಂದಿಗೂ ನಾವು ಜಾತಕಗಳನ್ನ ಬರೆಸೋದಾಗ್ಲಿ, ಹುಟ್ಟಿದ ಮಗುವಿನ ಜಾತಕ ಬರೆಸೋದಾಗ್ಲಿ ಮಾಡುತ್ತಿರುತ್ತೇವೆ. ನಮ್ಮ ಸಂಪ್ರದಾಯದಲ್ಲಿ ನಾವು ನೋಡ್ತೇವೆ, ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿದ ಮಗುವಿನ ಜಾತಕವನ್ನ ಬರೆಸುವುದು. ಇದು ಆಯಾ ಜನರ ನಂಬಿಕೆ ಹಾಗೂ ವಿಶ್ವಾಸಗಳ ಮೇಲೆ ಹೋಗುತ್ತೆ. ಇನ್ನು ಈ ಶಾಸ್ತ್ರವನ್ನ ಬಲ್ಲವರು ಒಬ್ಬರು ಹುಟ್ಟಿದ ವಾರ ಮತ್ತು ದಿನಾಂಕವನ್ನ ನೋಡಿ ಆ ವ್ಯಕ್ತಿಯ ಸ್ವಭಾವ ಹೇಗಿರುತ್ತೆ, ಗುಣಗಳು ಹೇಗಿರುತ್ತೆ, ನಡತೆ ಹೇಗಿರುತ್ತೆ ಅನ್ನೋದನ್ನ ಹೇಳುತ್ತಾರೆ. ಈ ಜ್ಯೋತಿಷಾಸ್ತ್ರವನ್ನ ಆಧಾರವಾಗಿಟ್ಟುಕೊಂಡು ನಿಜವಾಗ್ಲೂ ಅತ್ಯಾಶ್ಚರ್ಯಕರವಾದ ರೀತಿಯಲ್ಲಿ ನಾವು ಭೂತಕಾಲವನ್ನ, ಭವಿಷ್ಯತ್ ಕಾಲವನ್ನ ಹಾಗೂ ವರ್ತಮಾನ ಕಾಲಗಳ ಫಲಗಳನ್ನ, ಹಾಗೆಯೇ ಅವರ ಜೀವನ ಶೈಲಿಯನ್ನ ತಿಳ್ಕೊಳ್ಬಹುದು. ನೋಡೋಣ ಇನ್ನು ಸೋಮವಾರ. ಸೋಮವಾರ ದಿನದಂದು ಹುಟ್ಟಿದವರಿಗೆ ಸಾಮಾನ್ಯವಾಗಿ ಅವರು ಸ್ವ ಪ್ರಶಂಸಕರಾಗಿರ್ತಾರೆ. ಉಳಿದವರನ್ನೆಲ್ಲ ದ್ವೇಷಿಸುವ ಮನೋಭಾವ ಅವರದ ಆಗಿದ್ರೂ ಕೂಡ ಅದನ್ನ ತೋರ್ಗೊಡೋದಿಲ್ಲ. ಆದ್ರೆ ಕೆಲವು ಅಪವಾದ ಎಂಬಂತೆ ಆ ದಿನ ಹುಟ್ಟಿದವರಲ್ಲಿ ಕೆಲವರು ಅತ್ಯಂತ ಪ್ರೇಮಮಯಿಗಳಾಗ್ತಾರೆ. ಇನ್ನು ತಮ್ಮ ಕುಟುಂಬಕ್ಕೆ ಹೆಚ್ಚಿನ ಆದ್ಯತೆಯನ್ನ ಈ ಸೋಮವಾರ ಹುಟ್ಟಿದವರು ನೀಡುವಂತವರಾಗಿರ್ತಾರೆ. ಅಷ್ಟೇ ಅಲ್ಲದೆ ಇವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕ್ರಿಯಾತ್ಮಕವಾಗಿ ತಮ್ಮ ವಿಚಾರಗಳನ್ನ ತಮ್ಮೊಂದಿಗೆ ಇಟ್ಟುಕೊಳ್ಳುವವರು ಆಗಿರ್ತಾರೆ. ಹಾಗೆಯೇ ಯಶಸ್ಸನ್ನ ಹಿಂಬಾಲಿಸಿಕೊಂಡು ಹೋಗುವವರು, ನಾಯಕತ್ವದ ಗುಣಗಳನ್ನ ಹೊಂದಿರುವವರು ಈ ಸೋಮವಾರ ದಿನದಂದು ಹುಟ್ಟಿದವರು ಆಗಿರ್ತಾರೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇನ್ನು ಮಂಗಳವಾರ ಹುಟ್ಟಿದವರು ಹೇಗಿರ್ತಾರಪ್ಪ ಅಂದ್ರೆ, ಇವರು ಕುತೂಹಲಕಾರಿ ವ್ಯಕ್ತಿಗಳಾಗಿದ್ದು ತಮ್ಮ ಬಗ್ಗೆ ಬರುವ ಅಭಿಪ್ರಾಯಗಳನ್ನ ಅತಿ ಗಂಭೀರವಾಗಿ ಪರಿಗಣಿಸುವ ವ್ಯಕ್ತಿಗಳಾಗಿರ್ತಾರಂತೆ. ಇವರು ಒಂದು ಗುರಿಯನ್ನ ಹೊಂದಿದ್ದು ಆ ಗುರಿಯನ್ನ ಪಡೆಯಲು ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನ ಅದಕ್ಕೆ ಮೀಸಲಾಗಿಡ್ತಾರೆ. ಸಂಬಂಧಗಳಿಗೆ ಹೆಚ್ಚು ಒಲವು ನೀಡುವ ಇವರು ಸಾಮಾನ್ಯವಾಗಿ ತಮ್ಮ ಕೆಲಸದ ಬಗ್ಗೆ ಸಾಕಷ್ಟು ಒತ್ತಡವನ್ನ ಅನುಭವಿಸುತ್ತಾರೆ. ಹೀಗೆ ಮಂಗಳವಾರ ಹುಟ್ಟಿದವರ ವ್ಯಕ್ತಿತ್ವ ಇರುತ್ತದೆ. ಇನ್ನು ಬುಧವಾರ ಹುಟ್ಟಿದವರು ಹೇಗಿರ್ತಾರಪ್ಪ ಅಂದ್ರೆ, ಈ ಬುಧವಾರ ಹುಟ್ಟಿದವರು ತಮ್ಮ ಕೆಲಸವನ್ನ ಇಷ್ಟಪಟ್ಟರು ಆರಾಮಾಗಿ ಮುಗಿಸುವಂತರಾಗಿರ್ತಾರೆ. ಇವರು ತಾವಾಗಿ ಕೆಲಸ ಮಾಡೋದಕ್ಕಿಂತ ತಮ್ಮ ಕೈಕೆಳಗಿನ ವ್ಯಕ್ತಿಗಳಿಂದ ಪೂರ್ಣ ಪ್ರಮಾಣದ ಕೆಲಸವನ್ನ ಮಾಡಿಸಿಕೊಳ್ಳುವ ನಾಯಕತ್ವದ ಗುಣವನ್ನ ಹೊಂದಿರುತ್ತಾರೆ. ಇದಕ್ಕಾಗಿ ತಮ್ಮ ಸ್ನೇಹದ ಅಧರೆಗಳನ್ನ ಬಳಸ್ಕೊಳ್ತಾರೆ. ಇವರು ಸಮಾಜದ ವಿವಿಧ ಬಗೆಯ ವ್ಯಕ್ತಿಗಳೊಂದಿಗೆ, ಇತರರೊಂದಿಗೆ ಸುಲಭವಾಗಿ ಸ್ನೇಹವನ್ನ ಸಂಪಾದಿಸಿಕೊಂಡು ಅವರೊಂದಿಗೆ ಬೆರೆತು ಕೆಲಸವನ್ನ, ಕಾರ್ಯವನ್ನ ನಿರ್ವಹಿಸುವಲ್ಲಿ ಸಫಲವಾಗ್ತಾರೆ. ಹಾಗೆಯೇ ಹೆಸರನ್ನ ಸಂಪಾದಿಸುವಲ್ಲಿ ಸಾಕಷ್ಟು ಯಶಸ್ಸನ್ನ ಗಳಿಸುತ್ತಾರೆ. ಇನ್ನು ಗುರುವಾರ ಹುಟ್ಟಿದವರು ಸಾಮಾನ್ಯವಾಗಿ ಇತರರಿಂದ ಪ್ರಶಂಸೆಗಳನ್ನ ಪಡೆಯುವಂತವರಾಗಿರ್ತಾರೆ. ಇವರು ಆಕರ್ಷಕ ವ್ಯಕ್ತಿತ್ವ, ಹುಟ್ಟಿನಿಂದಲೇ ನಾಯಕತ್ವದ ಲಕ್ಷಣಗಳನ್ನ ಹೊಂದಿರ್ತಾರೆ. ಇವರು ಒಂಟಿಯಾಗಿ ಕೆಲಸ ಮಾಡಲು ಇಚ್ಛಿಸುವವರಾಗಿದ್ದು ಸದಾ ಆಶಾವಾದಿಗಳಾಗಿರ್ತಾರೆ. ಇವರು ತಮ್ಮ ಸುತ್ತಮುತ್ತಲಿನ ಜನರಿಗೆ ಅತಿ ಹೆಚ್ಚಿನ ಗೌರವವನ್ನ ನೀಡ್ತಾರೆ, ಗೌರವವನ್ನ ಪಡೆಯಲು ಕೂಡ ಇಚ್ಛೆ ಪಡ್ತಾರೆ. ಅಷ್ಟೇ ಅಲ್ಲದೆ ನಾಯಕತ್ವದ ಲಕ್ಷಣಗಳು ಇವರದಾಗಿರುವುದರಿಂದ ಆ ಲಕ್ಷಣಗಳೊಂದಿಗೆ ಹಲವಾರು ಕಾರ್ಯಗಳನ್ನ ಸಂಪೂರ್ಣವಾಗಿ ಯಶಸ್ಸಿನಿಂದ ಪೂರ್ಣಗೊಳಿಸುತ್ತಾರೆ. ಇನ್ನು ಹಾಗೆಯೇ ಶುಕ್ರವಾರ ಹುಟ್ಟಿದವರಲ್ಲಿ ಅಪಾರವಾದ ದೂರದೃಷ್ಟಿ ಇರುತ್ತೆ ಮತ್ತು ಒಳ ಅರಿವು ಸಹ ಜನ್ಮತಃ ಬಂದಿರುವಂತಹದ್ದಾಗಿರುತ್ತದೆ. ಹೀಗಂತ ಹೇಳ್ತಾ ಇದೆ ಶುಕ್ರವಾರ ಹುಟ್ಟಿದವರ ವ್ಯಕ್ತಿತ್ವ ಹಾಗೂ ಗುಣ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಇನ್ನು ಶನಿವಾರ ಹುಟ್ಟಿದವರು ಹೇಗಿರ್ತಾರಪ್ಪ ಅಂದ್ರೆ ಅತಿ ಹೆಚ್ಚಿನ ಆತ್ಮವಿಶ್ವಾಸ ಉಳ್ಳವರಾಗಿರ್ತಾರೆ ಶನಿವಾರ ಹುಟ್ಟಿದವರು. ಅಷ್ಟೇ ಅಲ್ಲದೆ ಕೆಲವೊಮ್ಮೆ ಅವರು ಚಿಕ್ಕ ಪುಟ್ಟ ಸೋಲುಗಳಿಗೂ ಕೂಡ ತೀರಾ ಹತಾಶೆಯನ್ನ ವ್ಯಕ್ತಪಡಿಸಿ ಹಿಂದೇಟು ಹಾಕುವಂತವರಾಗ್ತಾರೆ. ಒಮ್ಮೆಲೆ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳುವಂತಹವರು ಕೂಡ ಆಗಿರ್ತಾರೆ. ಇವರು ಸಾಮಾನ್ಯವಾಗಿ ಹೊಸ ವಿಚಾರಗಳಿಗೆ ಸ್ಪಂದಿಸದೆ ಬದಲಿಗೆ ಋಣಾತ್ಮಕ ಸಲಹೆಗಳನ್ನೇ ನೀಡ್ತಾರೆ. ಹಾಗೆಯೇ ಇವರು ತಮ್ಮ ರೂಪಲಾವಣ್ಯಕ್ಕೆ ಹೆಚ್ಚು ಮಹತ್ವವನ್ನ ಆದ್ಯತೆಯನ್ನ ನೀಡುತ್ತಿದ್ದು ಕೊಂಚ ದ್ವಂದ್ವ ಸ್ವಭಾವದವರಾಗಿರ್ತಾರೆ ಶನಿವಾರ ಹುಟ್ಟಿದವರು. ಇನ್ನು ಭಾನುವಾರ ಹುಟ್ಟಿದವರು ಹೇಗಿರ್ತಾರಪ್ಪ ಅಂದ್ರೆ ಇವರು ಅತಿ ಆಶಾವಾದಿಗಳಾಗಿದ್ದು ಭಿನ್ನ ಸಂದರ್ಭಗಳಲ್ಲಿ ಭಿನ್ನವಾಗಿ ಪ್ರತಿಕ್ರಿಯಿಸುವ ವ್ಯಕ್ತಿತ್ವ ಹೊಂದಿರ್ತಾರೆ. ಇವರು ಸಮಾಜಕ್ಕೆ ಏನಾದ್ರೂ ಕೊಡಬೇಕು ಎಂಬ ಕೌತುಕವನ್ನ, ಚಿಂತನೆಯನ್ನ ಹೊಂದಿದ್ದು ಸದಾ ನಗುತ್ತಲೇ ಇರುವ ವ್ಯಕ್ತಿತ್ವವನ್ನ ಹೊಂದಿದ್ದು ತಾವು ನಕ್ಕದ್ದಲ್ಲದೆ ತಮ್ಮ ಸುತ್ತಲೂ ಇರುವ ಜನರನ್ನ ನಗಿಸುವಂತಹ ವ್ಯಕ್ತಿತ್ವ ಇವರದಾಗಿರುತ್ತೆ. ಇನ್ನು ಸಮಾಜದಲ್ಲಿರಲು ಇಷ್ಟಪಡುವಂತೆಯೇ ಕೊಂಚ ಕಾಲ ಏಕಾಂತದಲ್ಲಿಯೂ ಇರಲು ಇವರು ಇಚ್ಛಿಸುತ್ತಾರೆ. ಹೀಗೆ ತಮ್ಮೊಂದಿಗೆ ಸಮಾಜವನ್ನ ಮುಂದೆ ನಡೆಸುತ್ತಾ ತಾವು ಮುನ್ನಡೆಯುತ್ತಾ ಯಶಸ್ಸಿನ ಪಥದಲ್ಲಿ ಸಾಗುವಂತವರಾಗ್ತಾರೆ ಭಾನುವಾರ ಹುಟ್ಟಿದ ಜನರು. ಹೀಗಿದೆ ಆಯಾ ವಾರಗಳಲ್ಲಿ ಹುಟ್ಟಿದ ಜನರ ಗುಣ ಹಾಗೂ ವ್ಯಕ್ತಿತ್ವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.